A nine ನ್ಯೂಸ್ಗೆ ಸ್ವಾಗತ. ನಾನು Amin Sheikh.
A nine news Amin Sheikh ಜೊತೆ ತಾವು ನೋಡ್ತಾ ಇದ್ರಿ ವಿಜಯಪುರ ಸಿಟಿ. ಇವತ್ತು ಸಿದ್ದೇಶ್ವರ ಗುಡಿ ಲೈನ್ ಆಗಲಿ, ಬಟ್ ಈ ಕಡೆ water tank, station road, Golgummat road, K C market road, ಎಲ್ಲ ರೋಡ್ಗಳು ಅಂದ್ರೆ ಯಾವುದೂ ಆಟೋ ರೋಡಿನ ಮ್ಯಾಗ ಬರ್ತಾ ಇಲ್ಲ. ತಾವು ನೋಡ್ತಾ ಇದ್ರಿ, ನಾವು ಇಡೀ ವಿಜಯಪುರ ಸಿಟಿ ರೌಂಡ್ ಸಿಟಿ ಎಲ್ಲ ರೌಂಡ್ ಹಾಕಿ ಬಂದೇವೆ. ಪ್ರತಿಯೊಂದೊಂದು ಏರಿಯಾದ ನಿಮಗೆ ವಿಜುವಲ್ ತೋರಿಸ್ತೇವೆ. ಎಲ್ಲ ಅಂಗಡಿಗಳು ಬಂದಿದಾವೆ, ಎಲ್ಲ ಬಂದಿದಾವೆ. ತಾವು ಎಲ್ಲರೂ ಕೈ ಜೋಡಿಸಿದ್ರೆ ಇದು ರೈಲಿ ಸಕ್ಸಸ್ ಆಗ್ತದ. ಬಟ್ ನಾವು ಹೇಳೋದೇನು, ಸಾಕಷ್ಟು ಆಟೋದವರು ಒಂದ್ ಸ್ವಲ್ಪ ಆಟೋ ಚಾಲು ಇಟ್ಟಾರ, ಬಟ್ ಆಟೋ ಬಂದಿಟ್ರೆ ಭಾಳ ಚಲೋ ಆಗ್ತದ ಸಾಕಷ್ಟು. ಯಾಕಂದ್ರೆ ಇದು ಕಾನೂನು ರೀತಿಯಲ್ಲಿ, ಇದು ಕಾನೂನು ರೀತಿಯಲ್ಲಿ ಇದು ಸ್ಟ್ರೈಕ್ ಇದೆ, ಬಟ್ ಅದು ಇದು ಅಲ್ಲ. ಬಟ್ ಇದು ಎಲ್ಲರೂ ಕೈ ಜೋಡಿಸ್ಯಾರ ಇದಕ್ಕೆ. ಇದು ರೈಲಿ ಸಕ್ಸಸ್ ಆಗಲಿ ಅಂತೇಳಿ ನಮ್ಮ A nine news ಕಡೆಯಿಂದ ಒಂದು ಅಭಿಪ್ರಾಯ ಇದೆ. ತಾವು ನೋಡ್ತಾ ಇದ್ದೀರಿ ವಿಜಯಪುರ ಸಿಟಿ ಬಸ್ ಸ್ಟ್ಯಾಂಡ್, ಹಳೆ ಬಸ್ ಸ್ಟ್ಯಾಂಡ. ಇವತ್ತು ಎಲ್ಲ ಕೆ ಆರ್ ಟಿ ಸಿ ಬಸ್ಗಳು ಎಲ್ಲ ಬಂದಿದ್ದಾವೆ ವಿಜಯಪುರದಲ್ಲಿ. ತಾವು ನೋಡ್ಬೋದು ಬಸ್ ಸ್ಟ್ಯಾಂಡ್ ಇದು ಬಿಜಾಪುರ ಬಸ್ ಸ್ಟ್ಯಾಂಡ್ ಇದೆ. ಎಲ್ಲ ಪೊಲೀಸ್ ಬಂದೋಬಸ್ತಿ ಕಟ್ಟನಿಟ್ಟ ಮಾಡಲಾಗಿದೆ. ಬಟ್ ಊರಿನ ಜನ ಇಲ್ಲಿ ಕೂತಿದ್ದಾರೆ. ಬಟ್ ಅವ್ರಿಗೆ ಯಾವ ಬಸ್ ಸೌಲಭ್ಯ ಯಾವ ಇಲ್ಲ. ಬಟ್ ಕಾನೂನು ರೂಲ್ಸದಲ್ಲಿ, ಕಾನೂನು ಅಡಿಯದಲ್ಲಿ ಬಟ್ ಎಲ್ಲ ಚೆನ್ನಾಗಿ ಕಟ್ಟುನಿಟ್ಟ ಬಂದೋಬಸ್ತಿ ಮಾಡಿದ್ದಾರೆ. ಇದು ಬಿಜಾಪುರ ಬಸ್ ಸ್ಟ್ಯಾಂಡ್, ತಾವು ನೋಡ್ಬೋದು. ಬಿಜಾಪುರ ಬಸ್ ಸ್ಟ್ಯಾಂಡ್ ನೋಡ್ರಿ, ಜನನೂ ಕಾಣ್ತಾ ಇಲ್ಲ. ಇವತ್ತು ಯಾವ ಹಳ್ಳಿ ಜನನೂ ಬಂದಿಲ್ಲ. ಬಟ್ ಯಾವಾಗೂ ಸಾವಿರಾರು ಸಂಖ್ಯೆಯಲ್ಲಿ ಜನ ಕಾಣ್ತಿದ್ರು. ಬಟ್ ಇವತ್ತು ಏನೂ ಜನ ಇಲ್ಲ ಇಲ್ಲಿ ಬಿಜಾಪುರದಲ್ಲಿ. ನಾವು ಇಡೀ ಬಿಜಾಪುರ ಸಿಟಿ ಬಂದಿದೆ ಇವತ್ತು. ತಾವು ನೋಡ್ಬೋದು, ಇದು main Bijapur city, Bijapur city bus stand, ಇದು ಹಳೆ ಬಸ್ ಸ್ಟ್ಯಾಂಡ. ತಾವು ನೋಡ್ಬೋದು, ಆಟೋ ರಿಕ್ಷಾ, ಬಸ್ಸ ಎಲ್ಲ ಟೋಟಲ್ ಬಂದಿದ್ದಾವೆ. ಬಟ್ ಅಲ್ಲಿ ಇಲ್ಲಿ ಏನು ಕಾಣ್ತಾ ಇಲ್ಲ. ಎಲ್ಲೆಲ್ಲಿ ನೋಡ್ರಿ ತಾವು ಪೊಲೀಸರು ಕಾಣ್ತಿದ್ದಾರೆ ನಿಮಗೆ. ಪೊಲೀಸರು ಜಗ ಜಗದ ಮ್ಯಾಗೆ ನಿಂತಿರ್ತಾರೆ. ಯಾರಿಗೆ ತೊಂದರೆ ಆಗಬಾರ್ದು ಅಂದೇಳಿ ಎಲ್ಲ ಕಟ್ಟುನಿಟ್ಟ ಬಂದೋಬಸ್ತಿ ಮಾಡ್ತಿದ್ದಾರೆ. ನೋಡ್ಬೋದು, ಇಲ್ಲಿ ನಮ್ಮ ಮೀಡಿಯಾದವರು ತಿರುಗಾಡ್ತಿದ್ದಾರೆ. ಬಟ್ ನೋಡ್ರಿ, ಎಲ್ಲ ಬಿಜಾಪುರ ಸಿಟಿ ಬಸ್ ಸ್ಟ್ಯಾಂಡ ಎಲ್ಲ ಬಂದಿದೆ. ಬಂದಿದೆ. ತಾವು ಗೋಳಗುಮ್ಮಟ ನೋಡ್ಬೋದು. ಗೋಳಗುಮ್ಮಟ ತೋರಿಸ್ತಾ ಇದೀವಿ ನಿಮಗೆ. ತಾವು ನೋಡ್ರಿ, ಗೋಳಗುಮ್ಮಟನೂ ಬಂದಿದೆ ಇವತ್ತು. ಆದಿಲ್ಶಾ ಕಾಲಿಂದ ಗೋಳಗುಮ್ಮಟನೂ ಬಂದಿದೆ. ಬಟ್ ತಾವು ನೋಡ್ಬೋದು, ಇದು ವಿಜಯಪುರ ಗೋಳಗುಮ್ಮಟ. ಬಟ್ ತಾವು ಜೂಮ್ ಮಾಡಿ ತೋರಿಸ್ತಾ ಇದ್ದೀನಿ. ಟೋಟಲ್ ಇವತ್ತು ಚಾವಿ ಇದೆ, ಗೋಳಗುಮ್ಮಟಗೆ ಚಾವಿ ಇದೆ. ಅಂದರೆ ಸಾರ್ವಜನಿಕ ಆ ಕಡೆ ಈ ಕಡೆ ತಿರುಗಾಡ್ಬೋದು, ಬಟ್ ಅಷ್ಟು ಮೊದಲಿನಂಗಿಲ್ಲ. ಬಟ್ ಇವತ್ತು ಒಂದು ದಿವ್ಸದ ಸಲಕ್ಕೆ ವಿಜಯಪುರ ಗೋಳಗುಮ್ಮಟ ಗೇಟ್ನ ಬಂದ್ ಮಾಡಿ ಇಟ್ಬಿಟ್ಟಾರ. ತಾವು ನೋಡ್ಬೋದು. ನಾವು ಉಳ್ಕಿದ ಏರಿಯಾ ತೋರಿಸ್ತೇವೆ, ನಾವು ಇಲ್ಲಿಂದ ಬಿಡ್ತಾ ಇದ್ದೇವೆ.
ಹೆಂಗಿದೆ ನಮ್ಮ ವಿಜಯಪುರ ಸಿಟಿ? ಎಲ್ಲರೂ ಕುತ್ಕೊಂಡಿದ್ದಾರೆ. ಎಲ್ಲ ವಿಜಯಪುರ ಸಿಟಿ ಬಂದಿದೆ. ಹೆಸರು ಮನಾಗ ಅಂಬೇಡ್ಕರ್ ಸರ್ಕಲ್ ಬಂದ.
नहीं है।
ಇದು ತಾವು ನೋಡ್ತಾ ಇರ್ಬೋದು ನಮ್ಮ Vijayapura main Gandhi Chowk police station, city police station ಅಂದರೆ ಗಾಂಧಿ ಚೌಕ್ ಪೊಲೀಸ್ ಸ್ಟೇಷನ್. ಇದು ನಮ್ಮ ವಿಜಯಪುರದು ಮೇನ್ ಸರ್ಕಲ್ ಗಾಂಧಿ ಚೌಕ್. ನೋಡ್ತಾ ಇರ್ಬೋದು ಇವತ್ತೆಷ್ಟು ಓಪನ್ ಆಗಿದೆ. ಬಟ್ ಯಾವ ಟ್ರಾಫಿಕ್ ಇಲ್ಲ, ಯಾವ ರಿಕ್ಷೆ ಇಲ್ಲ, ಏನಿಲ್ಲ. ಇಡೀ ವಿಜಯಪುರ ಸಿಟಿ ಎಲ್ಲ ಬಂದಾಗಿದೆ. ನಮ್ಮ ಗಾಂಧಿ ಚೌಕ್ ಸರ್ಕಲ್ ಸುತ್ತಮುತ್ತ ನೋಡ್ಬೋದು ನೀವು, ಬರೀ ನಡ್ಕೋತ ಜನ ತಿರುಗಾಡ್ತಿದ್ದಾರೆ. ತಾವು ನೋಡ್ಬೋದು. ಇದು ಬಿ ವಿಜಯಪುರ ವಿಜಯಪುರ ನೋಡ್ರಿ, ನಮ್ಮ ಟ್ರಾಫಿಕ್ದವರೆಲ್ಲ ಓಡಾಡ್ತಿದ್ದಾರೆ. ಬಟ್ ಇಲ್ಲಿ P S I C P I ಎಲ್ಲರೂ ನಿಂತಿದ್ದಾರೆ. ಬಟ್ ಸಾರ್ವಜನಿಕ ಡಿಪಾರ್ಟ್ಮೆಂಟ್ನವ್ರು ಚೆನ್ನಾಗಿ ಕೆಲಸ ಮಾಡ್ತಿದೆ ವಿಜಯಪುರ ಸಿಟಿಗೆ ಅಂದೇಳಿ ನಮಗೂ ಒಂದು ಅಭಿಪ್ರಾಯ ಅನ್ನಿಸ್ತದೆ. ಬಟ್ ತಾವು ನೋಡ್ಬೋದು, ಎಲ್ಲರೇ ಒಂದೊಂದು ಒಂದೊಂದು ರಿಕ್ಷೆ ಕಾಣ್ತಿದೆ. ಬಟ್ ಇದ್ರೊಳಗೆ ಎಲ್ಲರೂ ಕೈ ಜೋಡಿಸ್ಯಾರೆ ವಿಜಯಪುರ ಸಿಟಿ ಬಂದಾಗಕ್ಕೆ. ತಾವು ನೋಡ್ಬೋದು ಗಾಂಧಿ ಚೌಕ್ದು ಯಾವ ಮೂಮೆಂಟ್ ಇದೆ ಅಂದೇಳಿ. ಇದು ಮೇನ್ ಗಾಂಧಿ ಚೌಕ್ ಮಾರ್ಕೆಟ್ ನಮ್ಮದು. ಇದು ಎಲ್ ಬಿ ಎಸ್ ಮಾರ್ಕೆಟ, ಈ ಕಡೆ ಮಿಲನ್ ಮೆಡಿಕ್ ಮಿಲನ್ ಬಾರ್ ಕಡೆ, ಬಟ್ ಈ ಕಡೆ ಕೆಶಿ ಮಾರ್ಕೆಟ. ಎಲ್ಲ ರೋಡ್ಗಳು ಟೋಟಲೇ ಬ್ಲಾಕ್ ಆಗಿವೆ. ತಾವು ನೋಡ್ಬೋದು ತಾವು ನೋಡ್ಬೋದು ನಮ್ಮ ಪೊಲೀಸರು ಏನು ಮಾಡ್ತಾರೆ ನೋಡ್ರಿ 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 ನಮ್ಮ ಪೊಲೀಸರು ಏನು ಮಾಡ್ತಾರೆ. ಇದು ಮೇನ್ ಸಿಗ್ನಲ್ ನಮ್ಮದು ಬಿಜಾಪುರ ಸಿಟಿ ಬಸ್ ಸ್ಟ್ಯಾಂಡ್ದು ಮೇನ್ ಸಿಗ್ನಲ್. ಇಲ್ಲಿ ಟ್ರಾಫಿಕ್ ಪೊಲೀಸರು ಕ್ಯಾಶ್ ಇಲ್ಲಿ ಟ್ರಾಫಿಕ್ ಪೊಲೀಸರು ಸಾಕಷ್ಟು ಕೆಲಸ ಮಾಡ್ತಿದ್ದಾರೆ. ಬಟ್ ಎಲ್ಲ ಆಟೋದವ್ರಿಗೆ ಜಾಗೃತಿ ಮೂಡಿಸ್ತಿದ್ದಾರೆ. ಇಲ್ಲಿ ಇವತ್ತು ವಿಜಯಪುರ ಸಿಟಿ ಬಂದಿದೆ ಅಂದೇಳಿ ಇವತ್ತು ನಿಂತಿದ್ದಾರೆ. ಬಟ್ ಇಲ್ಲಿ ನಮ್ಮ ಕ್ರೈಮ್ ಸಾಹೇಬರು, ಕ್ರೈಮ್ ಎಸ್ ಪಿ ಸಾಹೇಬರು ಇಲ್ಲಿ ತಿರುಗಾಡ್ತಿದ್ದಾರೆ. ತಾವು ನೋಡ್ಬೋದು ಅವ್ರ ಗಾಡಿ ಇಲ್ಲಿಂದ ಹೋಯ್ತು. ಬಟ್ ಇದು Bijapur bus stand. Bijapur bus stand ಮುಂದಗಡೆ ಏನಿದೆ, ಇದು ನಮ್ಮ ಬಿ ನ್ಯೂಸ್ ಹೋಟೆಲ್ ಅಪೋಸಿಟ, ಅಂದರೆ ಬಸ್ ಸ್ಟ್ಯಾಂಡ್ ಮೇನ್ ಸಿಗ್ನಲ. ಇಲ್ಲಿ ಏನಿದೆ, ಬಟ್ ಎಲ್ಲ ಸಾರ್ವಜನಿಕರಿಗೆ ಸಾಕಷ್ಟು ಪೊಲೀಸರು ಕೆಲಸ ಮಾಡ್ತಿದ್ದಾರೆ. ಬಟ್ ಇಲ್ಲಿ ಎಲ್ಲ ಜಾಗೃತಿ ಮೂಡಿಸ್ತಿದ್ದಾರೆ. ಆ ಕಡೆ ಈ ಕಡೆ ಏನೂ ಆಗ್ಲಾರ್ದಂಗೆ ಬಟ್ ಎಲ್ಲ ಕಟ್ಟುನಿಟ್ಟ ಬಂದೋಬಸ್ತಿ ಮಾಡ್ತಿದ್ದಾರೆ. ಬಟ್ ಇಲ್ಲಿ ಟ್ರಾಫಿಕ್ ಪೊಲೀಸರು ಇಲ್ಲೇ ತಿರುಗಾಡ್ತಿದ್ದಾರೆ ನೋಡಿ, ತಾವು ನೋಡ್ತಾ ಇದ್ದೀರಿ. ನಮಗೆ ಏನು ತೋರಿಸೋದಿದೆ ಅಂದರೆ, ಇಡೀ ಸಾಕಷ್ಟು ಸಣ್ಣ ಪುಟ್ಟ ಗಾಡಿ ಏನಿದೆ ಅವು ಇಷ್ಟು ಬಂದಾದರೆ ಒಳ್ಳೇದಾಗ್ತದೆ ವಿಜಯ ವಿಜಯಪುರ ಸಿಟಿ ಸಲಕ್ಕೆ. ಯಾಕಂದರೆ ಸಾರ್ವಜನಿಕ ಕೆಲಸ ಇದೆ. ಇದು ನಮ್ಮ ಸುಪ್ರೀಂ ಕೋರ್ಟ್ ಜಡ್ಜಸ್ ಅವ್ರಿಗೆ ಅವಮಾನ ಆಗಿದ್ದು ಕಾರಣಕ್ಕೆ ಇದು ಇವತ್ತು ವಿಜಯಪುರ ಸಿಟಿ ಬಂದ್ ಮಾಡಲಾಗಿದೆ. ನೋಡ್ರಿ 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 ನಮ್ಮ ಪೊಲೀಸರು ಏನು ಮಾಡ್ತಿದ್ದಾರೆ ನೋಡ್ರಿ. ಬಟ್ ಭೀಮ್ ಆರ್ಮಿಯವರು ಬಂದಿದ್ದಾರೆ, ಭೀಮ್ ಆರ್ಮಿಯವರು ಕೆಲಸ ಮಾಡ್ತಿದ್ದಾರೆ. ಯಾವುದೋ ತೊಂದರೆ ಆಗಬಾರ್ದಂದೇಳಿ ನಮ್ಮ ಪೊಲೀಸರು ಅದಕ್ಕೆ ಸಹಾಯ ಮಾಡ್ತಿದ್ದಾರೆ. ತಾವು ನೋಡ್ಬೋದು, ತಾವು ನೋಡ್ರಿ.
ಇದು ನಮ್ಮ ವಿಜಯಪುರದ ಬಸವೇಶ್ವರ ಸರ್ಕಲ್, ತಾವು ನೋಡ್ಬೋದು ಬಸವೇಶ್ವರ ಸರ್ಕಲ್. ಇದು ಇಡೀ ಬಿಜಾಪುರ ಸಿಟಿ ಇವತ್ತು ಬಂದಿದೆ ಅಂದೇಳಿ ನಾವು ತೋರಿಸ್ತಾ ಇದ್ದೇವೆ. ಬಟ್ ಸಣ್ಣ ಪುಟ್ಟ ಸೈಕಲ್ ಮೋಟ್ರ, ತ್ರೀ ವೀಲರ ನಡೆಸ್ತಾ ಇದ್ದಾರೆ ಜನ. ಬಟ್ ಇವತ್ತು ಟೋಟಲ್ ಬಿಜಾಪುರ ಸಿಟಿಯರೇ ಬಂದಿದೆ. ಇದು ಮೇನ್ ಸಿಗ್ನಲ್ ನಮ್ಮದು ಬಿಜಾಪುರ ಸಿಟಿ ಬಸ್ ಸ್ಟ್ಯಾಂಡ್ದು ಮೇನ್ ಸಿಗ್ನಲ್. ಇಲ್ಲಿ ಟ್ರಾಫಿಕ್ ಪೊಲೀಸರು ಕ್ಯಾಶ್ ಇಲ್ಲಿ ಟ್ರಾಫಿಕ್ ಪೊಲೀಸರು ಸಾಕಷ್ಟು ಕೆಲಸ ಮಾಡ್ತಿದ್ದಾರೆ. ಬಟ್ ಎಲ್ಲ ಆಟೋದವ್ರಿಗೆ ಜಾಗೃತಿ ಮೂಡಿಸ್ತಿದ್ದಾರೆ. ಇಲ್ಲಿ ಇವತ್ತು ವಿಜಯಪುರ ಸಿಟಿ ಬಂದಿದೆ ಅಂದೇಳಿ ಇವತ್ತು ನಿಂತಿದ್ದಾರೆ. ಬಟ್ ಇಲ್ಲಿ ನಮ್ಮ ಕ್ರೈಮ್ ಸಾಹೇಬರು, ಕ್ರೈಮ್ ಎಸ್ ಪಿ ಸಾಹೇಬರು ಇಲ್ಲಿ ತಿರುಗಾಡ್ತಿದ್ದಾರೆ. ತಾವು ನೋಡ್ಬೋದು ಅವ್ರ ಗಾಡಿ ಇಲ್ಲಿಂದ ಹೋಯ್ತು. ಬಟ್ ಇದು Bijapur bus stand. Bijapur bus stand ಮುಂದಗಡೆ ಏನಿದೆ, ಇದು ನಮ್ಮ ಬಿ ನ್ಯೂಸ್ ಹೋಟೆಲ್ ಅಪೋಸಿಟ, ಅಂದರೆ ಬಸ್ ಸ್ಟ್ಯಾಂಡ್ ಮೇನ್ ಸಿಗ್ನಲ ಇಲ್ಲಿ ಏನಿದೆ. ಬಟ್ ಎಲ್ಲ ಸಾರ್ವಜನಿಕರಿಗೆ ಸಾಕಷ್ಟು ಪೊಲೀಸರು ಕೆಲಸ ಮಾಡ್ತಿದ್ದಾರೆ. ಬಟ್ ಇಲ್ಲಿ ಎಲ್ಲ ಜಾಗೃತಿ ಮೂಡಿಸ್ತಿದ್ದಾರೆ. ಆ ಕಡೆ ಈ ಕಡೆ ಏನೂ ಆಗ್ಲಾರ್ದಂಗೆ ಬಟ್ ಎಲ್ಲ ಕಟ್ಟುನಿಟ್ಟ ಬಂದೋಬಸ್ತಿ ಮಾಡ್ತಿದ್ದಾರೆ. ಇಲ್ಲಿ ಟ್ರಾಫಿಕ್ ಪೊಲೀಸರು ಇಲ್ಲೇ ತಿರುಗಾಡ್ತಿದ್ದಾರೆ ನೋಡು, ತಾವು ನೋಡ್ತಾ ಇದ್ದೀರಿ. ನಮಗೆ ಏನು ತೋರಿಸೋದಿದೆ ಅಂದರೆ, ಇಡೀ ಸಾಕಷ್ಟು ಸಣ್ಣ ಪುಟ್ಟ ಗಾಡಿ ಏನಿದೆ ಅವು ಇಷ್ಟು ಬಂದಾದರೆ ಒಳ್ಳೇದಾಗ್ತದೆ ವಿಜಯ ವಿಜಯಪುರ ಸಿಟಿ ಸಲಕ್ಕೆ. ಯಾಕಂದರೆ ಸಾರ್ವಜನಿಕ ಕೆಲಸ ಇದೆ. ಇದು ನಮ್ಮ ಸುಪ್ರೀಂ ಕೋರ್ಟ್ ಜಡ್ಜಸ್ ಅವ್ರಿಗೆ ಅವಮಾನ ಆಗಿದ್ದು ಕಾರಣಕ್ಕೆ ಇದು ಇವತ್ತು ವಿಜಯಪುರ ಸಿಟಿ ಬಂದ್ ಮಾಡಲಾಗಿದೆ.
ಯಾರು ಒಬ್ರು ಅಚಾನಕ ಸಣ್ಣ ಹುಡುಗ, ಹರಿದ ಹುಡುಗ ಅತಿರೇಕದಾಗ ಒಬ್ಬ ಯಾರು ಕಲ್ಲು ಒಗದ ಮಾಡ್ದಪ್ಪ ಅಂದ್ರನ
ಇರ್ಫಾನ್ ಶೇಖ್ ನಾನು ಕೂತು ಎಲ್ಲ ನಿಂತಲ್ಲೇ ಮಾಡೀವಿ, ಮಾಡೀವಿ.
ಒಟ್ರು ಇದ್ದು ನಾನು ಇದ್ದೀನಿ ಅಣ್ಣ, ನಾನು ಇದ್ದೀನಿ.
ಅವು
ಅಮಿದಣ್ಣ ಅಮಿದಣ್ಣ ರಾಜು ಅವ್ರು ಬಂದಾಗ ನಾನು ನೀವು ಬಂದನ್ನ ಸಂಗಾಟ ಹಾ, ಮತ್ತೆ ಕೂಡ ಹೇಳತ್ತವ್ರು ಇಷ್ಟೇ.
ಇರ್ಲಿ ಇರ್ಲಿ.
ಮತ್ತೆ ಬ್ಯಾರಿಕೇಡ್ ಹಾಕ್ರಿ, ನೂರು ಮಂದಿ ಪೊಲೀಸರು ನಿಂದ್ರಿಸ್ರಿ. ನೋಡ್ರಿ, ಆಟೋ ಟಾರ್ಚರ್ ಮಾಡಿಲ್ಲ. ಎಂಟು ದಿನ ಹಿಂದ ಮುಂಚಿತ ಅವ್ರ ಅಸೋಸಿಯೇಷನ್ ಅಧ್ಯಕ್ಷರು ಕರೆಸಿ ಹಾ ಮತ್ತೆ ನಿಮ್ಗೆ ಕರ್ಕೊಂಡಿವಲ್ಲ ನಾವು. ಅಮೀರ್ ಮಿಶ್ರ ಬಣ್ಣವ್ರು ರಾಜು ಅಲ್ಗುರು ಬಂದು.
ವಿಜಯಪುರ ಪೊಲೀಸ್ ಟೀಮ್ ಇವತ್ತು ಗಾಂಧಿ ಚೌಕ್ ಒಳಗೆ ಬಂದದೆ. ಸಾರ್ವಜನಿಕ ಸಲಕ್ಕೆ ಅವರು ಹಗಲ ರಾತ್ರಿ ಹೆಂಡ್ರ ಮಕ್ಕಳ ಬಿಟ್ಟು ಇವತ್ತು ಡ್ಯೂಟಿ ಮಾಡ್ತಾರೆ ಅಂದ್ರೆ ನಾವು ಮೆಚ್ಚಿಕೊಳ್ಬೇಕು. ಬಟ್ ಯಾಕಂದರೆ ಇದು ಕಾನೂನು ಅಡಿಯಲ್ಲಿ ನಡೆದಿದೆ ಸ್ಟ್ರೈಕ. ಅದು ಅದು ಅವ್ರದ್ದು ಇವ್ರದ್ದು ಅಂದೇನಿಲ್ಲ. ಬಟ್ ಇದು ಕಾನೂನು ಅಡಿಯಲ್ಲಿ ಇದು ರೈಲಿ ನಡೆದಿದ್ದು ಇವತ್ತು ಸಿದ್ದೇಶ್ವರ ಗುಡಿ, ಗಾಂಧಿ ಚೌಕ್, ಬಸವೇಶ್ವರ ಸರ್ಕಲ್, ಅಂಬೇಡ್ಕರ್ ಸರ್ಕಲ್ಗೆ ಒಂದು ರೈಲಿ ನಡೀತದೆ. ಬಟ್ ಇದು ಏನಿದೆ, ಇದು ಸಾರ್ವಜನಿಕ ತಿಳ್ಕೋಬೇಕು. ಬಟ್ ಲೋಕಲ್ ಸಿಟಿದವ್ರು ಇದ್ದರೆ ಯಾರು ಆಟೋಗಳು ಅವು ಇವು ತೊಗೊಂಡು ಸಿಟಿ ಒಳಗೆ ಓಡಾಡಬೇಡ್ರಿ ಅಂದೇಳಿ ನಮ್ಮ ಕಡೆಯಿಂದ ಒಂದು ಕರ್ತವ್ಯ ಇದೆ. ಅದು ನಮ್ಮ ವಿಜಯಪುರ ಸಿಟಿದಲ್ಲಿ ಗಾಂಧಿ ಚೌಕ್, ಇಲ್ಲಿ ಭೀಮ್ ಆರ್ಮಿಯವರು ಟೋಟಲ್ ಗಾಡಿಗಳು ನಿಂದಿರಿಸ್ಬಿಟ್ರು. ಯಾಕಂದರೆ ಇವತ್ತು ವಿಜಯಪುರ ಬಂದದ ಅನ್ನೋದು ಐದು ಆರು ದಿವ್ಸ ಮುಂದಗಡೆಂದು ಅವರು ಎಚ್ಚರಿಕೆ ನೀಡ್ತಿದ್ದಾರೆ. ಇಲ್ಲಿ ಅಲೌನ್ಸ್ ಮಾಡಿ ಆಟೋಗಳು ಅವು ಇವು ಎಲ್ಲ ಬಿಟ್ಟಿದ್ರು. ಬಟ್ ಯಾವ ಕೇರ್ಲೆಸ್ ಇಲ್ಲ. ಯಾಕಂದರೆ ಇವತ್ತು ವಿಜಯಪುರ ಸಿಟಿದಲ್ಲಿ ಸಾಕಷ್ಟು ಪೊಲೀಸರು ಸಹಾಯ ಮಾಡ್ತಿದ್ದಾರೆ. ಬಟ್ ಬೇರೆ ಬೇರೆ ಜನ ಬೇರೆ ಬೇರೆ ಊರಿಂದ ಬಂದಿರ್ತಾರಂದೇಳಿ ಪೇಷಂಟ್ಗಳು ಅವು ಇವು ಅಂತಂದ್ರೆ ಗಾಡಿಗಳನ್ನು ಬಿಡ್ತಿದ್ದಾರೆ. ಬಟ್ ಅಷ್ಟೇ ಏನು ಎಲ್ಲ ಲೋಕಲ್ ಸಿಟಿ ಗಾಡಿಗಳು ಏನು ಗೊತ್ತಿರ್ತದೆ, ಬಟ್ ಅಂಥವು ಗಾಡಿಗಳು ಸಿಟಿ ಒಳಗೆ ಬರಬಾರ್ದು ಅಂತೇಳಿ ಇವತ್ತು ಒಂದು ದಿವಸ ಆಗ್ರಹ ಮಾಡ್ತಿದ್ದಾರೆ. ತಾವು ನೋಡ್ಕೋರಿ. ವಾರ್ಡ್ ನಂಬರು ಮೂವತ್ತ್ಮೂರದು ಮೇಡಮ್ ಅವರು, ಮಹಾನಗರ ಪಾಲಿಕಾದ ಮೆಂಬರ್ ಅವರು ಇವತ್ತ ರೋಡಿನ ಮ್ಯಾಗ ಬೈಕ್ ರೈಲಿ ಮುಖಾಂತರ ಇಳಿದಿದ್ದಾರೆ. ತಾವು ನೋಡ್ಬೋದು, ದಲಿತ ಸಂಘಟನೆದವರು ಎಲ್ಲರೂ ಇದ್ದಾರ, ಬಟ್ ಡಿ ಎಸ್ ಎಸ್ ಸಂಘಟನೆನೂ ಎಲ್ಲ ಇದ್ದಾರ. ಬಟ್ ತಾವು ನೋಡ್ಬೋದು, ಈಗ ಚಲೋ ಇದು ಮಾಡ್ತಿದ್ದಾರೆ ವಿಜಯಪುರದಲ್ಲಿ. ತಾವು ನೋಡ್ಬೋದು.
ಬೇಕೇ ಬೇಕು, ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಬೇಕೇ ಬೇಕು ಎಂದು ಒತ್ತಾಯಿಸುತ್ತೇವೆ. ಮನುವಾದಿ ರಾಕೇಶ್ ಕಿಶೋರ್ಗೆ, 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 ಮನುವಾದಿ ರಾಕೇಶ್ ಕಿಶೋರ್ಗೆ ಬೇಕೇ ಬೇಕು, ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಬೇಕೇ ಬೇಕು. ಕಿಶೋರ್ಗೆ, ಮನುವಾದಿ ರಾಕೇಶ್ ಕಿಶೋರ್ಗೆ.
ತಾವು ನೋಡ್ಬೋದು, ಇದು railway station road, Vijayapura railway station road. ಯಾವುದು ಒಂದು ಗಾಡಿ ಕಾಣ್ತಾ ಇಲ್ಲ, ಎಲ್ಲ ಬಂದಾಯ್ತು. ಬರೀ ಹನ್ನೆರಡು ಟೈಮ್ ಆಯ್ತು. ವಿಜಯಪುರ ಸಿಟಿ ಟೋಟಲ್ ಬಂದ. ಆಂಬುಲೆನ್ಸ್ ಆಂಬುಲೆನ್ಸ್ ಓಡಾಡ್ಬೋದು. ಆಂಬುಲೆನ್ಸ್ ಯಾವುದೇ ಸೀರಿಯಸ್ ಪೇಷಂಟ್ ಅವು ಇದ್ದರೆ ಎಲ್ಲ ಬಿಡ್ಬೋದು ಗಾಡಿಗಳು, ಯಾವ ತೊಂದರೆ ಇಲ್ಲ ಪೇಷಂಟ್ಗಳು ಗಾಡಿಗಳಿಗೆ. ತಾವು ನೋಡ್ಬೇಕು, ಕನಕದಾಸ್ ಸರ್ಕಲ್, ವಿಜಯಪುರ ಕನಕದಾಸ್ ಸರ್ಕಲ್ ಇದು ನೋಡ್ಬೋದು. ಇಲ್ಲಿ ನಮ್ಮ ಪೊಲೀಸರು ನಿಂತಿದ್ದಾರೆ, ಎಲ್ಲ ಬಂದೋಬಸ್ತಿ ಮಾಡ್ತಿದ್ದಾರೆ. ನಾವು ನೋಡ್ಬೋದು. ಈ ಕಡೆ ಎ ಪಿ ಎಮ್ ಸಿ road, ಇದು A P M C gate road. ನಾವು ನೋಡ್ಬೋದು, ಇದು ಸ್ಟೇಷನ್ ರೋಡ. ನಾವು ಹೋಗೋದು ಒಂದು ಆದಿಲ್ ಶಾ ಕಾಲಿಂದ ಏನು ಗೋಳ ಗುಮ್ಮಟ ಇದೆ, ಆ ಗೋಳ ಗುಮ್ಮಟ ಹತ್ರ ನಾವು ಹೊಂಟೇವೆ. ಆ ಗೋಳ ಗುಮ್ಮಟ ತಮಗೆ ತೋರಿಸ್ತು ವಿಜಯಪುರ ಸಿಟಿದ್ದು.
ನೋಡ್ಬೋದು ಜನ ಹೆಂಗೆ ನಡ್ಕೋತ ಇವತ್ತು ಆಟೋ ಓಡಾಡುತ್ತಿದ್ದಾರೆ, ಸಾಕಷ್ಟು ಹೈರಾಣಾಗಿ. ಬಟ್ ಏನಿಲ್ಲ, ಇದು ಕಾನೂನು ಸುವ್ಯವಸ್ಥೆ ಅಂದರೆ ಕಾನೂನು ಪ್ರಕಾರ ಕಾನೂನು ಅಡಿಯಲ್ಲಿ ಕೆಲಸ ನಡ್ತದೆ ಇದು. ಅದು ಇದು ಇಲ್ಲಾರ್ದೆ ಸಾರ್ವಜನಿಕ ಎಲ್ಲರೂ ಕೈ ಜೋಡಿಸಿದ್ದಾರೆ ಇದಕ್ಕೆ. ಯಾರ್ದು ಏನೂ ಅಭಿಪ್ರಾಯ, ಯಾರ್ದು ಏನೂ ತೊಂದರೆ ಇಲ್ಲ. ಏನು ನಮ್ಮ ವಿಜಯಪುರದಲ್ಲಿ ಫಸ್ಟ್ ಲಾಕ್ಡೌನ್ ಕಂಡೆ ಕಾಣಿ ಬರ್ತಿತ್ತು ಆ ಟೈಪ್ ಇದು ವಿಜಯಪುರ ಇವತ್ತು ಹಾಗೆ ಕಾಣಿ ಬರ್ತದೆ ನಮಗೆ. ಯಾಕಂದರೆ ಫಸ್ಟ್ ನಮ್ಗೆ ಹಿಂಗೆ ಅನ್ನಿಸ್ತು, ಮಹಾಮಾರಿ ಕೊರೋನಾ ಮತ್ತು ರಿಟರ್ನ್ ಬರ್ತೇನಪ್ಪ ಅಂದಂಗೆ ಅನ್ನಿಸ್ತದ. ಬಟ್ ಇದು ವಿಜಯಪುರ ಸಿಟಿ ಹಂಗದ ಇವತ್ತು ನೋಡೋಕ್ಕೆ. ಫಸ್ಟ್ ಲಾಕ್ಡೌನ್ ಆಗಿತ್ತು, ಆ ಜನ ಹೆಂಗೆ ಓಡಾಡ್ತಿದ್ರು ಆ ಟೈಪೇ ಇದೆ ಅಷ್ಟೇ ನಾರ್ಮಲ್ ಆಗಿ. ಜಾಗ ಜಾಗಕ್ಕೆ ನಮ್ಮ ಪೊಲೀಸರು ನಿಂತಿದ್ದಾರೆ. ಆಟೋದಾಗ ಪ್ಯಾಸೆಂಜರ್ ಇಲ್ಲಿ ಹೋಗ್ತಿದ್ದಾರೆ, ಬಟ್ ಆ ಕಡೆ ಈ ಕಡೆ ನಡ್ಕೋತ ಹೋಗ್ಲಾರ್ದು ಅಂತ ಇಂಥ ಪೇಷಂಟ್ಗಳು ಹೋಗ್ತಿದ್ದಾವೆ. ಇದು ನಮ್ಮ ಬಿಜಾಪುರ ಬಡಿ ಕಮಾನ್ ಕ್ರಾಸ್ ಬಿಜಾಪುರ ನೋಡ್ರಿ. ಇಲ್ಲಿ ಎಲ್ಲ ಗಾಡಿಗಳು ಚೆಕ್ ಮಾಡಿ ವಾರ್ಲಿಂಗ್ ಮಾಡ್ತಿದ್ದಾರೆ ನಮ್ಮ ಟ್ರಾಫಿಕ್ದವರು, ನಾವು ನೋಡ್ಬೋದು. ಸರಿ ನೋಡೋಣ್ರಿ, ನೋಡ್ಬೋದು ನಾವು ಎಲ್ಲಿ ತನಕ ಬಂದೇವೆ. ಈಗ ವಿಜಯಪುರ ಮೇನ್ ಗೋಳಗುಮ್ಮಟ ಸಿಟಿ ಹತ್ರ ಬರ್ತಾ ಇದ್ದಾವೆ. ನಾವು ಈಗ ಬಂದೇವೆ, ಸನೆ ಸನೆ ಬಂದೇವೆ, ಗೋಳಗುಮ್ಮಟ ಸನೆ ಬಂದೇವೆ. ನಮ್ಮ ಗೋಳಗುಮ್ಮಟನೂ ತೋರಿಸ್ತೀವಿ. ನಮ್ಮ ವಿಜಯಪುರ ಗುಮ್ಮಟ ನಗರ ಗೋಳಗುಮ್ಮಟ ಜಾಗಕ್ಕೆ ಪೊಲೀಸರು ನಿಲ್ತಾ ಇರ್ತಾರೆ. ಇದು ನಮ್ಮ ಬಿಜಾಪುರ ಗೋಳಗುಮ್ಮಟ ಕಾಂಪೌಂಡ್ ಚಾಲು ಆಗಿದೆ, ನಾವು ನೋಡ್ಬೋದು. ವಿಜಯಪುರ ಇದು ಗೋಳಗುಮ್ಮಟ ಗಾಡಿ ಚಾಲು ಕಾಣ್ತವೆ, ಬಟ್ ಬಹುಶಃ ಕೆಲವು ಗಾಡಿ ಬಂದ್ ಆಗೋ ಚಾನ್ಸ್ ಇದೆ, ನೋಡ್ಬೋದು. ಗೋಳಗುಮ್ಮಟ ಬಂದಿದೆ, ಗೋಳಗುಮ್ಮಟ ತೋರಿಸೋದಕ್ಕೆ ನಾವು ಎರಡು ಸೆಕೆಂಡ್ ಒಳಗೆ ಗೋಳಗುಮ್ಮಟ ತೋರಿಸ್ತೇವೆ. ನಮ್ಮ ಇದು ವಿಜಯಪುರ ಜಿಲ್ಲಾಧಿಕಾರಿ ಕಚೇರಿಗೆ ಹೋಗ್ಬಿಟ್ಟು ಹಾದಿ ಇದೆ, ಬಟ್ ತಾವು ನೋಡ್ಬೋದು. ನಾವೀಗ ಜಿಲ್ಲಾಧಿಕಾರಿ ಕಚೇರಿ ಒಳಗಡೆ ಹೋಗ್ತಿದ್ದೇವೆ, ತಾವು ಅದನ್ನು ನೋಡ್ಬೋದು. ಇದು ಒಳಗೆ ಜಿಲ್ಲಾಧಿಕಾರಿ ಕಚೇರಿ ಗೇಟ ತಾವು ನೋಡ್ಬೋದು. ಈಗ ಒಳಗಡೆ ಜಿಲ್ಲಾಧಿಕಾರಿ ಆಫೀಸ್ಗೆ ಹೋಗ್ತಾ ಇದ್ದೇವೆ ಒಳಗಡೆ.
ನೋಡ್ಬೋದು, ಎಲ್ಲ ಸುಮ್ಸಾಮ್ ಇದೆ. ಜಿಲ್ಲಾಧಿಕಾರಿ ಹತ್ರನೂ ಸಾಕಷ್ಟು ಮನೆಗಳು ಬರ್ತಿವೆ, ಯಾವ ಮನೆ ಇಲ್ಲ ಏನಿಲ್ಲ. ಸಾಕಷ್ಟು ಜನ ಇವತ್ತು ಸ್ಟ್ರೈಕ್ ಮಾಡಿದಾರಲ್ಲ, ಬಟ್ ಅದ್ರ ಬಗ್ಗೆ ಸಾಕಷ್ಟು ಅಭಿಪ್ರಾಯ ತಗೋಬೋದು. ಜಿಲ್ಲಾಧಿಕಾರಿ ಬಾಕಲ, ಜಿಲ್ಲಾಧಿಕಾರಿ ಅವ್ರು ಬಂದಿಲ್ಲ, ತಾವು ನೋಡ್ಬೋದು. ಹ್ಮ್ ಸಾಕಷ್ಟು ರೋಡ್ಗಳು ಬಂದು ಆದ ಕೂಡಲೇ ಬಟ್ ಜನ ಪ್ರಸಾರಿ ಕಮಾನ್ ಪ್ರಸಾರಿ ಕಮಾನ್ ಒಳಗಡೆ ಬರ್ತಿದ್ದಾರೆ. ನೋಡ್ಬೋದು, ಮುಂದ್ಗಡೆ ಪ್ರಸಾರಿ ಕಮಾನ್ ಕಾಣ್ತದೆ. ಇಲ್ಲಿ ಯಾರೋ ನಿಂತಿದ್ದಾವೆ ನೋಡ್ರಿ, ಹೆಂಗೆ ಬರ್ತಿದ್ದಾವೆ. ಮೊದ್ಲಿನ ಕಾಲಿಂದ ಹಾದಿಗಳಿದ್ದಾವೆ, ಹಳೆ ಇಮಾರತು, ನೂರಾರು ವರ್ಷದಿಂದ ಹಳೆ ಇಮಾರತುಗಳಿದ್ದಾವೆ. ಒಳಗಡೆ ಹೊಡಿಯಪ್ಪ ಗಾಡಿ, ಇಲ್ಲಿ ಒಳಗೆ ಹೊಡಿ, ಇಲ್ಲಿ ಒಳಗಿಂದ ಹೋಗೋಣ. ನಾವು ನೋಡ್ಬೋದು, ನಾವು ಇಲ್ಲಿ ಒಳಗಿಂದ ಹೋಗ್ತೇವೆ. ಬಿಜಾಪುರ ಸಿಟಿ ಹ್ಯಾಂಗಿದೆ, ಆಹಾ, ನೋಡ್ರಿ ಆದಿಲ್ಶಾ ಕಾಲಿಂದ ಹಾದಿಗಳು ಹೆಂಗಿದಾವೆ ನೋಡ್ಬೋದು. ಬಂದೇವೆ. ತಾವು ಗೋಳಗುಮ್ಮಟ ನೋಡ್ಬೋದು. ಗೋಳಗುಮ್ಮಟ ತೋರಿಸ್ತಾ ಇದ್ದೇವೆ ನಿಮಗೆ. ತಾವು ನೋಡ್ರಿ, ಗೋಳಗುಮ್ಮಟನೂ ಬಂದದೆ ಇವತ್ತು. ಆದಿಲ್ಶಾ ಕಾಲಿಂದ ಗೋಳಗುಮ್ಮಟನೂ ಬಂದಿದೆ. ಬಟ್ ತಾವು ನೋಡ್ಬೋದು, ಇದು ವಿಜಯಪುರ ಗೋಳಗುಮ್ಮಟ. ಬಟ್ ತಾವು ಜೂಮ್ ಮಾಡಿ ತೋರಿಸ್ತಾ ಇದ್ದೀನಿ. ಟೋಟಲ್ ಇವತ್ತು ಚಾವಿ ಇದೆ, ಗೋಳಗುಮ್ಮಟಗೆ ಚಾವಿ ಇದೆ. ಅಂದರೆ ಸಾರ್ವಜನಿಕ ಆ ಕಡೆ ಈ ಕಡೆ ತಿರುಗಾಡ್ಬೋದು, ಬಟ್ ಅಷ್ಟು ಮೊದಲಿನಂಗಿಲ್ಲ. ಬಟ್ ಇವತ್ತು ಒಂದು ದಿವ್ಸದ ಸಲಕ್ಕೆ ವಿಜಯಪುರ ಗೋಳಗುಮ್ಮಟ ಗೇಟ್ನ ಬಂದ್ ಮಾಡಿ ಇಟ್ಬಿಟ್ಟಾರ. ತಾವು ನೋಡ್ಬೋದು. ನಾವು ಉಳ್ಕಿದ ಏರಿಯಾ ತೋರಿಸ್ತಾ ಇದ್ದೀವಿ, ನಾವು ಇಲ್ಲಿಂದ ಬಿಡ್ತಾ ಇದ್ದೇವೆ. ಹೇಗಿದೆ ನಮ್ಮ ವಿಜಯಪುರ ಸಿಟಿ, ಎಲ್ಲರೂ ಕುತ್ಕೊಂಡಿದ್ದಾರೆ. ಎಲ್ಲ ವಿಜಯಪುರ ಸಿಟಿ ಬಂದಿದೆ.
ऐसा माना ಅಂಬೇಡ್ಕರ್ ಸರ್ಕಲ್ वो ಬಂದ್ है.
वो नहीं है।